ಹೊನ್ನಾವರ ತಾಲೂಕಿನಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸುರೇಶ್ ನಾಯ್ಕ್ ಮತ್ತು ಬಿಆರ್ಸಿ ಸಮನ್ವಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಎಸ್.ಎಂ.ಹೆಗಡೆ ಅವರು ಈಗ ಪ್ರೌಢಶಾಲೆ ಮುಖ್ಯಾಧ್ಯಾಪಕರಾಗಿ ವರ್ಗಾವಣೆಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ತಾಲೂಕು ಶಿಕ್ಷಕರ ಸಂಘದ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡುವ ಕಾರ್ಯಕ್ರಮ ನೌಕರ ಸಂಘದ ಕಾರ್ಯಾಲಯದಲ್ಲಿ ನಡೆಯಿತು. ಸನ್ಮಾನ ಸ್ವೀಕರಿಸಿದ ಸುರೇಶ್ ನಾಯ್ಕ್ ಮಾತನಾಡಿ, ನನ್ನ ಜೀವನ ತೆರೆದ ಪುಸ್ತಕದಂತೆ, ನನ್ನ ಬಗ್ಗೆ ಯಾವುದೇ ಅಪಸ್ವರ ಬಂದಿಲ್ಲ. ಶಿಕ್ಷಕರು ಸ್ವಾಭಿಮಾನ ಬಿಟ್ಟು ಬದುಕಬಾರದು, ಬಡವರಿಗೆ ನ್ಯಾಯ ಕೊಡಬೇಕು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಹುದ್ದೆಯಲ್ಲಿ ಸಂತೃಪ್ತಿ ತಂದಿದೆ. ಮುಂದೆ ಮಕ್ಕಳಿಗೆ ಒಂದಿಷ್ಟು ಸೇವೆ ಮಾಡಿ ಜೀವನದ ಸಾರ್ಥಕ್ಯವನ್ನು ಕಾಣಬೇಕು ಎಂಬ ಅಭಿಲಾಷೆಯೊಂದಿಗೆ ಕೆಲಸ ಮಾಡುತ್ತೇನೆ ಎಂದರು.
ಉದ್ದೇಶ ಇಷ್ಟೇ, ಸೇವೆ ಮಾಡು. ನಾ ಎಲ್ಲಿದ್ರೂ ಸೇವೆ ಮಾಡ್ತೀನಿ, ಮತ್ತೆ ಅವಕಾಶ ಬಂದಾಗ ಬರ್ತೀನಿ ಅಷ್ಟೇ. ಅವರು ಹಠ ಮಾಡಿ ಯಾವುದೇ ರೀತಿಯ ಚಾರ್ಜ್ ಎಲ್ಲ ತಗೊಳ್ಳುವಂಥ ಪದ್ಧತಿ ನನ್ನ ಜೀವಮಾನದಲ್ಲಿ ಇಲ್ಲ. ನಾನು ಯಾವತ್ತೂ ಸೇವೆಗಾಗಿ ಬ- ಬದುಕೋದು. ನನ್ನ ಜೀವನ ಕೂಡ ಇವ ಸತೀಶ್ ಹೇಳದಂತೆ, ಆ, ನನ್ನ ಆ, ಸಹೋದರರು ಸತೀಶ್ ಹೇಳಿದ್ರು, ಆ, ನಮ್ಮ ಜೀವನನೇ ಹಾಗಿದೆ. ನಾವು ಏನಾದ್ರು ಮಾಡಬೇಕಂದ್ರೆ ನಾವು ಏನಾದರೂ ತ್ಯಾಗ ಮಾಡಬೇಕು. ಇಲ್ಲಿ ಆ, ಪತ್ರಿಕೆಯವರು ಇದ್ದಾರೆ, ಅವ್ರಿಗೆ ಗೊತ್ತಿರ್ತದೆ ಯಾವ ಕಚೇರಿಯಲ್ಲಿ ಏನೆಲ್ಲ ನಡೀತದೆ, ಅದನ್ನು ಪ್ರತಿದಿನ ಅವರು ವಾಚ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಪಬ್ಲಿಕ್ದು ಕೂಡ ಸಪೋರ್ಟ್ ಇರ್ತದೆ. ನಮ್ಮ ತಾಲೂಕಲ್ಲಿ ಮುನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾರೆ.
ಸನ್ಮಾನ ಸ್ವೀಕರಿಸಿದ ಮತ್ತೋರ್ವರಾದ ಎಸ್ ಎಂ ಹೆಗಡೆ ಮಾತನಾಡಿ, ನನ್ನ ಅವಧಿಯಲ್ಲಿ ಪ್ರಾಮಾಣಿಕ ಸೇವೆ ಮಾಡಿದ್ದೇನೆ. ಕೋವಿಡ್ ಸಮಯದಲ್ಲಿ ಎಲ್ಲರ ಸಹಕಾರದಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡಿದ್ದೇವೆ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಕೆಲಸ ಮಾಡಿರುವ ತೃಪ್ತಿ ನನಗಿದೆ. ನನ್ನ ಕೆಲಸದ ಅವಧಿಯಲ್ಲಿ ಸಹಕಾರ ನೀಡಿದವರನ್ನು ಸ್ಮರಿಸುತ್ತೇನೆ ಎಂದರು.
ನಮ್ಮ ಇವ್ರ ಹತ್ರ ಕರೆದೆ, ಸತ್ತು ಸತ್ತು ತುಂಬ ತ್ರಾಸಾಗ್ತಾ ಇದೆ ಅಂತ ತ್ರಾಸಾಗ್ತಾ ಇದೆ ಮಾತಾಡ್ತಾ ಮಾತಾಡ್ತಾನೆ ಇದ್ದೆ. ಇಲ್ಲ, ಭಾಳ ತ್ರಾಸಾಗ್ತಾ ಇದೆ, ಭಾಳ ತ್ರಾಸಾಗ್ತಾ ಇದೆ ಅಂತ. ಹಾಗಾಗಿ ಅನ್ಕಾನ್ಷಿಯಸ್ ಆಗಲಿಲ್ಲ. ಆ ತಕ್ಷಣ ನಮ್ಮ ಮೇಡಮ್ ಅವರು ಸರಿಗೆ ಫೋನ್ ಮಾಡಿದ್ರು. ಸರ್ ಬೇರೆ ಮೀಟಿಂಗ್ನಲ್ಲಿದ್ದರು. ಆಗಿಂದಾಗಿ ಅವರು ಬೇರೆ ಯಾರ್ಯಾರಿಗೆ ಫೋನ್ ಮಾಡಬೇಕು ಅವರಿಗೆಲ್ಲ ಫೋನ್ ಮಾಡಿ ತಕ್ಷಣ ನಮ್ಮ ಇವರನ್ನು ಕಳಿಸ್ಕೊಟ್ರು, ಶಹಜಾದ್ ಅಂತ. ನನ್ನ ನಶೀಬ ಶಹಜಾದ್ ಮತ್ತು ನಮ್ಮ ಸತೀಶ್ ಬಿ ಆರ್ ಪಿ ಅವರು, ಯಾರನ್ನು ನಾನು ಮರೆಯುವಂಗೆ ಇಲ್ಲ. ನಮ್ಮ ಆ, ಸಿಬ್ಬಂದಿಗಳಿರ್ಬೋದು, ಯಾರು ಮೇಡಮ್ ಸರಸ್ವತಿ ಮೇಡಮ್ ಅವರು ಇರ್ಬೋದು, ಚಿತ್ರ ಇರ್ಬೋದು, ನಮ್ಮ ಆಗ ಕಚೇರಿಯಲ್ಲಿರ್ತಕ್ಕಂಥ ಬಿ ಆರ್ ಪಿಗಳಿರ್ಬೋದು, ಬಿ I R ಟಿಗಳಿರ್ಬೋದು, ಶ್ರೀ ಸತೀಶ್ ಅವರವರು ಇರ್ಬೋದು, ಇವ್ರು ಯಾರನ್ನೂ ನಾನು ಮರೆಯುವಂಗಿಲ್ಲ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಎಸ್ ಎಂ ಹೆಗಡೆ ಮತ್ತು ಸುರೇಶ್ ನಾಯ್ಕ್ ಅವರು ಜನಮನ್ನಣೆಯನ್ನು ಗಳಿಸಿದ್ದಾರೆ. ಅವರ ಮುಂದಿನ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಬದುಕು ಸುಖಮಯವಾಗಿರಲಿ ಎಂದರು.
ಕೊಟ್ಟಿದೆ. ಮುಂದಿನ ದಿನಗಳಲ್ಲೂ ಕೂಡ ಉತ್ತಮವಾದಂತಹ ಒಂದು ಆ, ಶಾಲೆಯ.
ಮಾದರಿ ಶಾಲೆನಾಗಿ ಮಾಡಿ ಉತ್ತಮವಾದಂತಹ ಒಂದು ರಿಸಲ್ಟ್ ಅನ್ನು ಕೊಡ್ಲಿ ಅಂತ ಹೇಳ್ತಾ, ಹಾಗೆ ಅವರ ಮುಂದಿನ ಒಂದು ಜೀವ ಜೀವನ ಕೂಡ ಆ, ಯಶಸ್ಸಿನಿಂದ ಕೂಡಿರ್ಲಿ. ಇವತ್ತು ಆ, ಏನು ಇಲ್ಲದೆ ರಿಟೈರ್ಡ್ ಆಗೋದೇ ದೊಡ್ಡ ಸಾಧನೆ, ಆ ರೀತಿ ಆಗಿದೆ. ಹಾಗಾಗಿ ರಿಟೈರ್ಡ್ ಆದ್ರು ಏನು ಇಲ್ಲದೆ ರಿಟೈರ್ಡ್ ಆಗಿ ಪೆನ್ಷನ್ ತಗೊಳ್ತಾರೆ ಅಂದ್ರೆ ಅವನೇನೋ ಒಂದು ಸಾಧನೆ ಮಾಡಿದ ಹಾಗೆ ಅಂತ ಒಂದು ಯೋಗ ಅವ್ರದ್ದಾಗ್ಲಿ ಅಂತ ಕೂಡ ನಾನು ಹಾರೈಸ್ತೇನೆ. ಇನ್ನು ಸುರೇಶ್ ನಾಯ್ಕರ ಬಗ್ಗೆ ಹೇಳಬೇಕು ಅಂದ್ರೆ, ಆ, ಸುರೇಶ್ ನಾಯ್ಕರನ್ನ ನಾನು ಮೊದಲು ನೋಡಿರುವಂತದ್ದು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸತೀಶ್ ನಾಯ್ಕ್, ನೌಕರ ಸಂಘದ ಅಧ್ಯಕ್ಷ ಆರ್ ಟಿ ನಾಯ್ಕ್, ಬಿಆರ್ಸಿ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ, ಕಸಾಪ ಅಧ್ಯಕ್ಷ ಎಸ್ಎಚ್ ಗೌಡ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಉದಯ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಶಂಕರ್ ನಾಯ್ಕ್ ಹಾಗೂ ತಾಲೂಕಿನ ಪದವೀಧರ ಶಿಕ್ಷಕರು ಹಾಜರಿದ್ದರು. ಶಿಕ್ಷಕ ಅಣ್ಣಪ್ಪ ನಾಯ್ಕ್ ಸ್ವಾಗತಿಸಿದರು. ಗೌರಿ ಭಟ್ ವಂದಿಸಿದರು. ಶಿಕ್ಷಕರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.